ಕನ್ನಡದ ಅಗ್ರಮಾನ್ಯ ಕವಿ, ಕಾದಂಬರಿಕಾರ, ನಾಟಕಕಾರ, ವಿಮರ್ಶಕರು, ಚಿಂತಕರೂ ಆದ ಕುವೆಂಪುರವರ 120ನೇ ಜನ್ಮದಿನ ಇಂದು. ಕುವೆಂಪುರವರ ನೆನಪಿನಲ್ಲಿ Janashakthi Media ವಿಶೇಷ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದೆ.
ಕರ್ನಾಟಕದ ಜನರಿಗೆ ಎರಡು ಬಹಳ ಮುಖ್ಯವಾದ ಮಾದರಿಗಳಿದ್ದಾವೆ. ಒಂದು 12ನೇ ಶತಮಾನದ ಬಸವಣ್ಣ, ಇನ್ನೊಂದು ನಮ್ಮ ಕಾಲದ ಮಹಾಕವಿ ಕುವೆಂಪು. ಇವರಿಬ್ಬರ ಚಿಂತನೆಗಳು ಹೇಗಿದ್ದಾವೆ ಅಂದರೆ, ಬಸವಣ್ಣಂದು ಬರೀ 12ನೇ ಶತಮಾನಕ್ಕೆ ಸೀಮಿತ ಆಗಿದೆ ಅಂತ ಹೇಳೋಕ್ಕಾಗಲ್ಲ. ಇವತ್ತಿಗೂ ಬಸವಣ್ಣನವರ ಮೌಲ್ಯಗಳನ್ನು ನಾವು ಬದುಕಿನಲ್ಲಿ ರೂಢಿಸ್ಕೊಳ್ಳೋಕ್ಕೆ ಸಾಧ್ಯ ಇದೆ. ಮಹಾಕವಿ ಕುವೆಂಪು ಅವರು ಹುಟ್ಟಿ ಈ ಡಿಸೆಂಬರ್ಗೆ 120 ವರ್ಷಗಳಾಗ್ತವೆ. ಅವರು 20 ವಯಸ್ಸಿನ ಹುಡುಗ ಇದ್ದಾಗಲೇ ಬರೆಯೋಕ್ಕೆ ಶುರು ಮಾಡಿದ್ರು. ಅವಾಗಲಿಂದ ಅವರು ಬರೆದದ್ದೆಲ್ಲ ಇದೆಯಲ್ಲ, ಅವರ 24ನೇ ವಯಸ್ಸಿನಲ್ಲಿ ಅವರ ಮೊಟ್ಟ ಮೊದಲ ನಾಟಕ ಬರುತ್ತೆ, ಜಲಗಾರ ಅಂತೇಳಿ. ಆ ಜಲಗಾರವನ್ನು ನಾವು ಇನ್ನು ಎಷ್ಟೋ ಸಾವಿರ ವರ್ಷಗಳ ತನಕ ಪಕ್ಕಕ್ಕೆ ತೆಗೆದಿಡೋಕ್ಕಾಗಲ್ಲ. ಇದು ಮುಗೀತು ಬಿಡು, ಇದ್ರ ಕೆಲಸ ಓದ್ಬಿಟ್ಟು ಸಾಕು, ಇಷ್ಟೇ ಸಾಕು ಅಂತ ಹೇಳೋಕ್ಕಾಗಲ್ಲ. ಅದೊಂದು ಮೌಲ್ಯವಾಗಿ ನಮ್ಮ ಮನಸ್ಸುಗಳಲ್ಲಿ ನಿರಂತರವಾಗಿ ಹರಿಯುತ್ತಾ ಹೋಗುತ್ತೆ. ಇದನ್ನು ನಾವು ಯೋಚನೆ ಮಾಡಬೇಕಾಗಿದೆ. ಮಹಾಕವಿ ಕುವೆಂಪು ಬುದ್ಧ ಚಿಂತನೆಗಳನ್ನು ಮತ್ತು ಬಸವಾದಿ ಶರಣರ ಚಿಂತನೆಗಳನ್ನು ತಮ್ಮ ಕೃತಿಗಳಲ್ಲಿ ಅಡಕಗೊಳಿಸಿದ್ದಾರೆ. ಸ್ವಾಮಿ ವಿವೇಕಾನಂದರು ರಾಮಕೃಷ್ಣ ಪರಮಹಂಸರ ಚಿಂತನೆಗಳನ್ನು, ಆಧ್ಯಾತ್ಮಿಕ ಚಿಂತನೆಗಳನ್ನು ಅಡಕಗೊಳಿಸಿದ್ದಾರೆ. ಅವರು ದೇವರನ್ನೆಲ್ಲ ನೂಕಾಚೆ ದೂರ ಅಂತ ಹೇಳಿರ್ಬೋದು. ಸತ್ತ ಕಲ್ಲುಗಳ ಮುಂದೆ ಹತ್ತು ಕರೆದುದು ಸಾಕು, ಜೀವದಾತೆಯನೆಂದು ಕೂಗಬೇಕು. 100 ದೇವರುಗಳನ್ನೆಲ್ಲ ನೂಕಾಚೆ ದೂರ, ಭಾರತಾಂಬೆಯ ದೇವಿ ನಮಗಿಂತೂ ಪೂಜಿಸುವ ಭಾರ. ಈ ಮಾತನ್ನು ನಾವು ಅರ್ಥ ಮಾಡ್ಕೋಬೇಕು. ಯಾವುದೋ ಸತ್ತ ಕಲ್ಲಿನ ಎದುರುಗಡೆ ಹೋಗಿ ಸ್ವಾಮಿ ಕಾಪಾಡು ಅಂತ ಯಾಕೆ ನಿಂತ್ಕೊಳ್ತೀರಿ? ನಮ್ಮ ನಿಜವಾದ ದೇವರು ಯಾರು ಅಂದರೆ ಈ ದೇಶ. ದೇಶವನ್ನೇ ದೇವರು ಅಂತ ಹೇಳಿದ ಮಹಾಕವಿ ಕುವೆಂಪು. ಇದೆಂಥ ಒಂದು ಇದು ಲೌಕಿಕವೋ ಅಲೌಕಿಕವೋ ಹೇಗೆ ಅಂತ ಯೋಚನೆ ಮಾಡಿ. ಆಧ್ಯಾತ್ಮದ ಪರಿಭಾಷೆಯನ್ನು, ದೈವಿಕತೆಯ ಪರಿಭಾಷೆಯನ್ನು ಬದಲಾಯಿಸಿ ಶ್ರೀಸಾಮಾನ್ಯನೇ ಜಗತ್ಮಾನ್ಯಂ ಅಂತ ಹೇಳಿದವರು ಕುವೆಂಪು. ಅವರ ಕೃತಿಗಳ ಪೈಕಿ ಅವರ ಕೆಲವು ಉಪನ್ಯಾಸಗಳಿದ್ದಾವೆ. ಉದಾಹರಣೆಗೆ 50 ವರ್ಷದಿಂದ ಮಾಡಿದ ವಿಚಾರಕ್ರಾಂತಿಗೆ ಆಹ್ವಾನ, ಸಂಸ್ಕೃತಿ ಕ್ರಾಂತಿಗೆ ಕಹಳೆ ನಾಂದಿ, ಆತ್ಮಶ್ರೀಗಾಗಿ ನಿರಂಕುಶಮತಿಗಳಾಗಿ, ಈ ಥರದ ಒಂದು 4-5 ಉಪನ್ಯಾಸಗಳನ್ನು ಕನ್ನಡಿಗರು ನಾವು ಸರಿಯಾಗಿ ಓದ್ಕೊಂಡ್ರೆ ಸಾಕು, ನಮಗೆ ಕುವೆಂಪು ಅವರ ಚಿಂತನೆ ಹೇಗಿತ್ತು, ನಾವು ಅದನ್ನು ನಮ್ಮ ಬದುಕಿನಲ್ಲಿ ಹೇಗೆ ತಂದ್ಕೋಬೇಕು ಅನ್ನೋದು ಗೊತ್ತಾಗುತ್ತೆ. ಇದು ಬಹಳ ಮುಖ್ಯವಾದ್ದು. ನಾನು ಹೇಳಿದೆ, ವಿಶ್ವಮಾನವ ಧರ್ಮವನ್ನು ರೂಪಿಸಿದಾರಲ್ಲ ಕುವೆಂಪು, ಇದು ನಾವು ಚೆನ್ನಾಗಿ ನೆನಪಿಟ್ಕೋಬೇಕು. ನಾನು ಮತ್ತೆ ಮತ್ತೆ ಹೇಳ್ತಾ ಇರ್ತೀನಿ, ಕನ್ನಡದಲ್ಲಿ ಕನ್ನಡ ಭಾಷೆಯಲ್ಲಿ ಕರ್ನಾಟಕದ ಈ ಪುಣ್ಯದ ನೆಲದಲ್ಲಿ ಎರಡು ಧರ್ಮಗಳು ಹುಟ್ಟಿದ್ದಾವೆ. ಒಂದು 12ನೇ ಶತಮಾನದ ಬಸವಣ್ಣನವರು ತೋರಿಸ್ಕೊಟ್ಟಂಥ ಲಿಂಗಾಯತ ಧರ್ಮ, ಇನ್ನೊಂದು ನಮ್ಮ ಕಾಲದ ವಿಶ್ವಮಾನವ ಧರ್ಮ. ಈ ಎರಡೂ ಧರ್ಮಗಳು ಕನ್ನಡದ ಧರ್ಮಗಳು. ಈ ಕನ್ನಡದ ಧರ್ಮಗಳ ಕಡೆಗೆ ಕನ್ನಡಿಗರು ನಾವು ಹೊರಳಬೇಕಾಗಿತ್ತು. ಆದರೆ ನಮಗೆ ನಮ್ಮದು ಅನ್ನೋದ್ರ ಬಗ್ಗೆ ಯಾವ ಅಭಿಮಾನ ಏನೂ ಇರೋಲ್ಲ. ನಮಗೆಲ್ಲ ಹೊರಗಡೆಯಿಂದ ಬರಬೇಕು. ಭಾಷೆ ಹೊರಗಡೆಯಿಂದ ಬರಬೇಕು, ಸಾಹಿತ್ಯ ಹೊರಗಡೆಯಿಂದ ಬರಬೇಕು, ಸಂಸ್ಕೃತಿ ಹೊರಗಡೆಯಿಂದ ಬರಬೇಕು, ದೇವರು ಹೊರಗಡೆಯಿಂದ ಬರಬೇಕು, ಧರ್ಮ ಹೊರಗಡೆಯಿಂದ ಬರಬೇಕು. ಹಾಗಾಗಿ ನಮ್ಮದರ ಬಗ್ಗೆ ನಮಗೆ ಅಭಿಮಾನ ಇಲ್ದಂಗಾಗಿರೋದು ಭಾಳ ದೊಡ್ಡ ಒಂದು ವಿಷಾದಕರವಾದಂಥ ಒಂದು ಸಂದರ್ಭ ಈಗ ಆಗಿದೆ ನಮಗೆ ಅನ್ನುವಂಥದ್ದನ್ನು ಯೋಚನೆ ಮಾಡಬೇಕಾಗಿದೆ. ಈ ಧರ್ಮಗಳು ಪರ್ಟಿಕ್ಯುಲರ್ಲಿ ವಿಶ್ವಮಾನವ ಧರ್ಮ ಏನನ್ನು ಹೇಳ್ತಾ ಇದೆ? ಇಡೀ ಮನುಷ್ಯರೇ ಒಂದು ಅಂತ. ಯಾವುದನ್ನು ಮನುಷ್ಯ ಜಾತಿ ತಾನೊಂದೇ ಒಲಂ ಅಂತ ಪಂಪ ಹೇಳದ್ನೋ ಅದನ್ನು ಬುದ್ಧ ಯಾವುದನ್ನು ಎಲ್ಲರನ್ನೂ ಒಪ್ಪಿಕೊಳ್ಳಬೇಕಾದಂಥ ಒಂದು ಸಂದರ್ಭವನ್ನು ಒದಗಿಸಿದ್ನೋ, ಯಾವುದನ್ನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅದೇ ಕಾಲದಲ್ಲಿ ಇಡೀ ದೇಶದ ತುಂಬ ಹರಡೋದಕ್ಕೆ ಪ್ರಯತ್ನ ಮಾಡ್ತಾಯಿದ್ರೋ ಅದನ್ನು ಕುವೆಂಪು ಅವರು ವಿಶ್ವಮಾನವ ಧರ್ಮದಲ್ಲಿ ಅಡಕಗೊಳಿಸಿದ್ರು. ಆ ಧರ್ಮವನ್ನು ರೂಪಿಸುವುದಕ್ಕೆ ಮುಂಚಿತವಾಗಿ ಅವರು ಅವರ ಅನೇಕ ಕೃತಿಗಳಲ್ಲಿ ಆ ತತ್ವ ಬರ್ತಾ ಹೋಗುತ್ತೆ. ಹೇಗೆ ಅಂದರೆ, ನೀವು ಕಾನೂರು ಹೆಗ್ಗಡತಿ ಕಾದಂಬರಿಯನ್ನು ಓದಬೇಕು. ಆ ಕಾನೂರು ಹೆಗ್ಗಡತಿ ಕಾದಂಬರಿಯಲ್ಲಿ ಹೂವಯ್ಯ ಹೇಗೆ ಈ ಪುರೋಹಿತಶಾಹಿ ವರ್ಗದಿಂದ ಮತ್ತು ಜಮೀನ್ದಾರ ಮನಸ್ಥಿತಿಯಿಂದ ತುಳಿತಕ್ಕೆ, ನೋವಿಗೆ, ಸಂಕಟಕ್ಕೆ ಒಳಗಾಗ್ತಾನೆ ಅನ್ನುವಂಥದ್ದನ್ನ ಭಾಳ ಚೆನ್ನಾಗಿ ಕುವೆಂಪು ಅವರು ಆ ಹೂವಯ್ಯನ ಪಾತ್ರದ ಮೂಲಕ ನಮ್ಗೆ ತೋರಿಸ್ಕೊಡ್ತಾ ಹೋಗ್ತಾರೆ. ಎಲ್ಲ ಕಾದಂಬರಿ ಮುಗಿದು ಕೊನೆಯ ಅಧ್ಯಾಯ ಅದು ಬುದ್ಧಗೀತೆಯನ್ನು ಹಾಡೋದಕ್ಕಾಗಿ ಒಂದು ಗುಡ್ಡದ ಮೇಲೆ ಹೋಗಿ ಹೂವಯ್ಯ ಕೂತಿರ್ತಾನೆ. ಅಲ್ಲಿ ಬುದ್ಧನನ್ನು ಪ್ರಾರ್ಥನೆ ಮಾಡ್ತಾ ಇರ್ತಾನೆ ಹೂವಯ್ಯ. ಅಲ್ಲಿಗೆ ಸೀತೆ ಬರ್ತಾಳೆ. ಯಾರು ಹೂವಯ್ಯನನ್ನು ಇಷ್ಟಪಟ್ಟಿರ್ತಾಳೋ ಅವಳು ಮದುವೆ ಆಗೋಕ್ಕಾಗಲ್ಲ, ರಾಮಯ್ಯನನ್ನು ಮದುವೆ ಆಗಿರ್ತಾಳೆ. ಅವನು ಸತ್ತೋಗ್ತಾನೆ, ಅವಳು ವಿಧವೆ ಆಗಿರ್ತಾಳೆ. ಸೀತೆ ಬರ್ತಾಳೆ. ಸೀತೆಯ ತಂಗಿ ಲಕ್ಷ್ಮಿ, ಆ ಲಕ್ಷ್ಮಿ ರಾಮಯ್ಯನ ತಂಗಿ ವಾಸುವನ್ನು ಮದುವೆ ಆಗಿರ್ತಾಳೆ. ಆ ವಾಸು ಈಗ ವಾಸಪ್ಪ ಗೌಡ ಆಗಿದ್ದಾನೆ. ಇದ್ರ ಜೊತೆಗೆ ಇನ್ನೊಂದಿಬ್ಬರು ಹುಡುಗರು ಬರ್ತಾರೆ, ಅವರೆಲ್ಲ ಬಂದು ಕೂತ್ಕೊಳ್ತಾರೆ. ಇನ್ನಿಬ್ಬರು ಹುಡುಗರು, ಅವ್ರ ಹೆಸರು ಏನೋ ರಮೇಶ ಅಂತಲೇ ಏನೋ ಇದೆ ಅವರ ಹೆಸರು. ಅವರು ಯಾರು ಅಂತಂದರೆ ಇಡೀ ಕಾದಂಬರಿಯಲ್ಲಿ ಹೂವಯ್ಯನನ್ನು ಶೋಷಣೆಗೆ ಒಳಪಡಿಸಿದ್ದಂತಹ ವೆಂಕಪ್ಪ ಜೋಯಿಸನ ಮಕ್ಕಳು. ಕುವೆಂಪು ಅವರ ಲೋಕದೃಷ್ಟಿ ಏನು? ಬುದ್ಧನ ಕಡೆಗೆ ಯಾವುದೋ ಒಂದು ಜಾತಿಯವರು ಬರೋದಲ್ಲ. ನಾವು ಯಾರು ಮೇಲ್ಜಾತಿಯವರು ಅಂತ ಹೇಳ್ತಾ ಇದ್ದೀವಿ, ಯಾರು ಬೇರೆ ಬೇರೆ ಇದಕ್ಕೆ ಸೇರಿದ್ದಾರೆ ಅಂತ ಹೇಳ್ತಾ ಇದ್ದೀವಿ. ಶೋಷಿತ ಶೋಷಕ ಸಮುದಾಯಗಳಿಗೆ ಸೇರಿದ್ದಾರೆ ಅಂತ ಹೇಳ್ತಾ ಇದ್ದಾರೆ, ಅವರೆಲ್ಲರೂ ಬುದ್ಧನ ಕಡೆಗೆ ಬರಬೇಕು ಅನ್ನುವಂಥ ಒಂದು ಬಹುದೊಡ್ಡ ಆಶಯವನ್ನು ಕುವೆಂಪು ನಮಗೆ ತೋರಿಸ್ಕೊಡ್ತಾರೆ. ಅಷ್ಟಲ್ಲದೆ ಕುವೆಂಪು ಅವರನ್ನು ಯುಗದ ಕವಿ, ಜಗದ ಕವಿ ಅಂತ ಬೇಂದ್ರೆಯವರು ಕರೀತಾರ. ನೋಡಿ, ಬೇಂದ್ರೆಯವ್ರ ಬಗ್ಗೆ ನಾವು ಯೋಚನೆ ಮಾಡಬೇಕಾಗಿದೆ. ಉತ್ತರ ಕರ್ನಾಟಕದ, ಅದರಲ್ಲೂ ಧಾರವಾಡದ ನಮ್ಮ ಪಂಡಿತರು ಯಾರ್ಯಾರಿದ್ರು, ವಿಮರ್ಶಕರು, ಅವರು ಕುವೆಂಪು ಕಡೆ ಗಮನವೇ ಇರಲಿಲ್ಲ. ಅವರೆಲ್ಲ ಬೇಂದ್ರೆ ದೊಡ್ಡ ಕವಿ ಅಂತ ಹೇಳ್ತಾ ಇದ್ರು. ಆದರೆ ಸ್ವತಃ ಬೇಂದ್ರೆಯವರು ಕುವೆಂಪುಗಿಂತ ವಯಸ್ಸಿನಲ್ಲಿ 6 ವರ್ಷ ಹಿರಿಯರವರು ಬೇಂದ್ರೆಯವರು. ಅವರು ನೀನು ಕಣೆಯ ಯುಗದ ಕವಿ, ನೀನು ಕಣೆಯ ಜಗದ ಕವಿ ಅಂಥೇಳಿ ಶ್ಲಾಘಿಸ್ತಾರೆ. ಒಬ್ಬ ಮೇಲ್ವರ್ಗದ ಕವಿಯ ಬಾಯಲ್ಲಿ ತನ್ನ ಸಮಕಾಲೀನ ಅಥವಾ ತನಗಿಂತ ಕಿರಿಯನಾದ ಮತ್ತೊಬ್ಬ ಮಹತ್ವದ ಕವಿಯನ್ನು ಯುಗದ ಕವಿ, ಜಗದ ಕವಿ ಅಂತ ಕರೆಯೋದಿದೆಯಲ್ಲ, ಇದು ಸಾಮಾನ್ಯವಾದದ್ದಲ್ಲ. ಅವರ ಎಲ್ಲ ಕೃತಿಗಳಲ್ಲೂ ನನಗೆ ಗೊತ್ತಿರುವ ಹಾಗೆ ಯೋಚನೆ ಮಾಡಿ, ನಿಮಗೂ ಎಲ್ಲ ಗೊತ್ತಿರುತ್ತೆ, ಕುವೆಂಪು ಅವರಷ್ಟು ನಾಡು ನುಡಿಯನ್ನು ಕುರಿತು, ದೇಶಪ್ರೇಮವನ್ನು ಕುರಿತ ಬರೆದ ಕವಿ ಇನ್ನೊಬ್ಬ ಕನ್ನಡದಲ್ಲಿಲ್ಲ. ಅಷ್ಟೊಂದು ಕವಿತೆಗಳು. ನಾವು ಎಲ್ಲ ಬರೀತೀವಿ, ಒಂದು ಪದ್ಯ ಎರಡು ಪದ್ಯಗಳನ್ನು ನಮ್ಮ ಕನ್ನಡ ನಾಡನ್ನು ಕುರಿತಂತೆ, ಭಾಷೆಯನ್ನು ಕುರಿತಂತೆ, ಸಂಸ್ಕೃತಿಯನ್ನು ಕುರಿತಂತೆ ಬರಿತೀವಿ. ಎಲ್ಲ ಕವಿಗಳು 2-3 ಪದ್ಯ ಹಿಂಗೆ ಬರೆದಿರ್ತಾರೆ. ಆದರೆ ಯಥೇಚ್ಛವಾಗಿ ಕುವೆಂಪು ಅವರ ಬರೆದ ಅನೇಕ ಸಂದರ್ಭಗಳಲ್ಲಿ ಕನ್ನಡ ನಾಡು ನುಡಿಯ ಬಗೆಗಿನ ಒಂದು ಬಹುದೊಡ್ಡ ಪ್ರೇಮವನ್ನು ತೋರಿಸ್ಕೊಡ್ತಾರೆ. ಅಷ್ಟೇ ಅಲ್ಲ, ಅವರು ಕನ್ನಡ ನೆಲದಲ್ಲಿ ನಿಂತು ಇಡೀ ದೇಶವನ್ನು ಅವಲೋಕಿಸುವ ಕ್ರಮ ಇದೆಯಲ್ಲ, ಅದು ಇನ್ನೂ ಮಹತ್ವಪೂರ್ಣವಾಗ್ತು. ಭಾರತ ಜನನೀಯ ತನುಜಾತೆ ಜಯ ಹೇ ಕರ್ನಾಟಕ ಮಾತೆ ಅಂತ ಹೇಳ್ತಾರೆ. ಭಾರತವನ್ನು ಬಿಟ್ಕೊಡಲ್ಲ, ಭಾರತವನ್ನು ಭಾರತಾಂಬೆಯ ದೇವಿ ಪೂಜಿಸುವ ಭಾರ ಅಂತ ಕರೆದಿದ್ದು ಇದೇ ಕಾರಣಕ್ಕಾಗಿ. ಅವರಿಗೆ ಈ ನೆಲದ ಪಾವಿತ್ರ್ಯತೆ ಇದೆಯಲ್ಲ, ಈ ನೆಲದ ಒಂದು ಬಹಳ ದೊಡ್ಡ ಅಂತರಂಗದ ಸ್ವಭಾವ ಇದೆಯಲ್ಲ, ಅದು ಕುವೆಂಪು ಅವರಿಗೆ ಚೆನ್ನಾಗಿ ಗೊತ್ತಿತ್ತು. ಈ ಎಲ್ಲ ಕಾರಣಗಳಿಗಾಗಿ ಕುವೆಂಪು ಇನ್ನೂ ಸಾವಿರಾರು ವರ್ಷಗಳವರೆಗೆ ಬಹುದೊಡ್ಡ ಆದರ್ಶದ ಚೇತನವಾಗಿ ನಮ್ಮ ಎದುರುಗಡೆ ನಿಲ್ತಾರೆ. ಕನ್ನಡದ ಜನ ನಾವು ಏನು ಬೇಡ, ಬಸವಣ್ಣನವರ ಚಿಂತನೆಗಳನ್ನು, ಕುವೆಂಪು ಅವರ ಚಿಂತನೆಗಳನ್ನು ನಮ್ಮ ಬದುಕಿನಲ್ಲಿ ಅಳವಡಿಸ್ಕೊಂಡ್ರೆ ಸಾಕು. ನಾವು ಸಂತೋಷವಾಗಿರ್ತೀವಿ, ನಮ್ಮ ಮುಂದಿನ ಪೀಳಿಗೆ ಸಂತೋಷವಾಗಿರುತ್ತೆ, ನಮ್ಮ ಸುತ್ತಮುತ್ತಲಿನ ಬೇರೆ ಬೇರೆ ಸಮುದಾಯಗಳಿಗೆ ಸೇರಿದಂಥ ಜನ ಆನಂದವಾಗಿರ್ತಾರೆ. ಅಷ್ಟೇ ಅಲ್ಲ, ಇಡೀ ದೇಶ ಸಮೃದ್ಧವಾಗಿ ಶಾಂತಿಯಿಂದ ಇರುತ್ತೆ. ಆ ಥರದ ಒಂದು ಶಾಂತಿಯ ತತ್ವವನ್ನು ಕುವೆಂಪು ತಮ್ಮ ವಿಶ್ವಮಾನವ ಧರ್ಮದ ಪರಿಕಲ್ಪನೆಯ ಮೂಲಕ ಹಾಗೂ ಈ ಇಡೀ ಅವರ ಬೇರೆ ಬೇರೆ ಕೃತಿಗಳು, ಕಾವ್ಯ, ನಾಟಕ, ಕತೆ, ಕಾದಂಬರಿ ಇವೆಲ್ಲದರ ಮೂಲಕ, ಉಪನ್ಯಾಸಗಳ ಮೂಲಕ ನಮಗೆ ತೋರಿಸ್ಕೊಟ್ಟಿದ್ದಾರೆ. ಕುವೆಂಪು ಅವರನ್ನು ಅಷ್ಟು ಸರಳವಾಗಿ ನಾವು ಬಿಟ್ಕೊಡಬಾರ್ದು. ಏನಾಗಿದೆ ಸಂದರ್ಭ ಅಂತಂದರೆ, ಯಾರು ಈ ಥರ ಬದಲಾವಣೆಯ ದಿಕ್ಸೂಚಿಗಳನ್ನು ತೋರಿಸ್ಕೊಡುವಂಥ ಲೇಖಕರು ಇರ್ತಾರೋ ಅವ್ರನ್ನ ಬದಿಗೆ ಸರಿಸುವ, ಅಥವಾ ಅವರು ಇಲ್ವೇ ಇಲ್ವೇನೋ ಅನ್ನೋ ಹಂಗೆ ಮಾಡುವ, ಅಥವಾ ಅವ್ರಿಗೆ ಬೇರೆ ಇನ್ಯಾವುದೋ ಪರಿವೇಶವನ್ನು ತೊಡಗಿಸಿ ನೋಡಿ ಕುವೆಂಪು ಅಂದರೆ ಈ ಥರ ಅಂತ ಇನ್ನೇನೋ ಹೇಳ್ಬಿಟ್ಟು ಸುಮ್ಮನಾಗುವಂಥದ್ದು ಇದೆಯಲ್ಲ, ಅದೆಲ್ಲ ಕುವೆಂಪು ಅವರ ನಿಜವಾದ ತತ್ವವನ್ನು ನಾವು ಗ್ರಹಿಸಬೇಕಾಗಿದೆ. ನಾವು ಸುಮ್ಮನೆ ಕುವೆಂಪು ಅವರು ಎರಡು ಕಾದಂಬರಿ ಓದಿ ಸಾಕು. ಕುವೆಂಪು ಅವ್ರ ಕಾದಂಬರಿ ಓದ್ತಾ ಇದ್ದರೆ ನಮಗೆ ನಾವು ಎಲ್ಲಿದ್ದೀವಿ, ಏನು ಮಾಡ್ತಾಯಿದ್ದೀವಿ, ಊಟ ಮಾಡಿದ್ವಾ, ತಿಂಡಿ ಎಲ್ಲ ಮರ್ತೋಗುತ್ತೆ. ನಮ್ಮ ಎಲ್ಲ ಮನೋರೋಗಗಳೆಲ್ಲ ವಾಸಿ ಆಗ್ತವೆ ಕುವೆಂಪು ಅವರ ಬರವಣಿಗೆಗಳನ್ನು ಓದಿದ್ರೆ. ಅದೊಂದು ದಿವ್ಯೌಷಧವಾಗಿ ಆ ಕೃತಿಗಳು ನಮಗೆ ಕಂಡು ಬರ್ತವೆ. ನೋಡಿ, ಅವರು ಯಾವುದನ್ನು ಭಾಳ ದೊಡ್ಡ ಸಮಸ್ಯೆ ಅಂತ ತೋರಿಸ್ಕೊಡ್ತಾ ಹೋದರು. ಜಲಗಾರದಲ್ಲಿ ಬೀದಿಯಲ್ಲಿ ಕಸ ಗುಡಿಸುವವನು ದೇವರ ಸಮಾನ. ನಿಜವಾದ ಶಿವ ಹೇಗೋ ಅವನು ಇಡೀ ಜಗತ್ತನ್ನು ಸ್ವಚ್ಛ ಮಾಡುವ ಜಲಗಾರ, ಇವನು ಊರನ್ನು ಸ್ವಚ್ಛ ಮಾಡುವ ಜಲಗಾರ. ಇವೆರಡನ್ನೂ ಸಮೀಕರಿಸುವ ನಿಜವಾದ ದೇವರು ಗುಡಿಯೊಳಗಿಲ್ಲ, ಬೀದಿ ಒಳಗಿರ್ತಾನೆ, ದುಡಿಯುವ ರೈತನಲ್ಲಿರ್ತಾನೆ. ಹಿಂಗೆಲ್ಲ ಅದರೊಳಗೆ ತೋರಿಸ್ಕೊಡ್ತಾರೆ. ಅಷ್ಟೇ ಅಲ್ಲ, ನಿಮಗೆ ಶೂದ್ರ ತಪಸ್ವಿ ಅಂತ ಒಂದು ನಾಟಕ ಇದೆಯಲ್ಲ, ಅದರೊಳಗಡೆ ಆ ಶಂಭೂಕನ ಕೊಲೆ ಆಗುವಂಥ ಸಂದರ್ಭ ಬಂದಾಗ ಆ ಬ್ರಾಹ್ಮಣ ಬಂದು, ನೋಡಿ ನನ್ನ ಮಗ ಈ ಯಾರೋ ತಪಸ್ ಮಾಡ್ತಾವನೆ, ತಪಸ್ ಮಾಡೋದು ಅಂದರೆ ಬೇರೆ ಏನೂ ಅಲ್ಲ, ವಿದ್ಯೆ ಕಲಿಯೋದು ಅಂತ ಅಷ್ಟೇ. ಆ ವಿದ್ಯೆ ಕಲಿತಾವನೆ, ಶೂದ್ರರಿಗೆ ವಿದ್ಯೆ ಕಲಿಯೋದಕ್ಕೆ ಅವಕಾಶ ಇಲ್ಲ, ಶ್ರೀರಾಮಚಂದ್ರ ನೀನು ಅವನಿಗೆ ಶಿಕ್ಷೆ ಕೊಡಬೇಕು ಅಂತ ಕರ್ಕೊಂಬರ್ತಾನೆ. ರಾಮ ಹೊಡೆದ ಬಾಣ ಇತ್ತಲ್ಲ, ಅದು ಶಂಭೂಕನನ್ನು ಮುಟ್ಟೋದೇ ಇಲ್ಲ ಕುವೆಂಪು ಅವರ ಶೂದ್ರ ತಪಸ್ವಿ ನಾಟಕದಲ್ಲಿ. ಅದು ಎಲ್ಲಿಗೆ ಹೋಗುತ್ತೆ ಅಂತಂದರೆ, ಸುತ್ತಕೊಂಡು ಯಾರು ತಪ್ಪು ಮಾಡಿದಾರೋ ಅವ್ರಿಗೆ ಅದರ ಬ್ರಾಹ್ಮಣನ ಹತ್ರ ಹೋಗುತ್ತೆ. ಹಾಗೆ ಮನುಷ್ಯನಲ್ಲಿ ಬದಲಾವಣೆಗಳು ತರಬೇಕು ಅಂತ ಹೇಳಿದವರು ಕುವೆಂಪು. ಮನುಷ್ಯನನ್ನು ದ್ವೇಷಿಸೋದು, ತಿರಸ್ಕರಿಸೋದು ಅಲ್ಲ. ಅವ್ರು ಯಾವುದೇ ಜಾತಿಯವರಿರಲಿ, ಯಾವುದೇ ಮತಧರ್ಮದವರಿರಲಿ, ಅವರು ತಿರಸ್ಕಾರಕ್ಕೆ ಒಳಗಾಗೋದಿಲ್ಲ. ಅವ್ರನ್ನ ಬದಲಾಯಿಸಿಕೊಂಡು ನಮ್ಮ ಜೊತೆಗೆ ಕರ್ಕೊಂಡು ಹೋಗ್ಬೇಕು. ಎಲ್ಲರೂ ಇದ್ದಾಗ ಮಾತ್ರ ಈ ಸಮಾಜ ಸುದೃಢವಾಗಿರೋಕ್ಕೆ ಸಾಧ್ಯ ಅನ್ನೋದನ್ನ ಅದರೊಳಗೆ ತೋರಿಸ್ಕೊಡ್ತಾರೆ. ಮತ್ತು ಬೆರಳಿಗೆ ಕೊರಳು, ಈ ಮೂರು ನಾಟಕ ಮಹತ್ವದ ನಾಟಕಗಳು. 14 ನಾಟಕ ಬರೆದವರೇ. 14 ನಾಟಕಗಳು ಒಂದಲ್ಲ ಒಂದು ಕಾರಣಕ್ಕೆ ಮುಖ್ಯ. ಆದರೆ ನಮ್ಮ ಸಾಮಾಜಿಕ ಬದುಕನ್ನು ಬದಲಾವಣೆ ಮಾಡಬಲ್ಲಂಥ ಬಹುದೊಡ್ಡ ಶಕ್ತಿ ಇರೋದು ಈ ಮೂರು ನಾಟಕಗಳಿಗೆ. ಬೆರಳಿಗೆ ಕೊರಳು ನಾಟಕ ನೋಡಿ, ಶೂದ್ರರ ವಿದ್ಯೆ ನಿರಾಕರಣೆಗೆ ಏನಾಗುತ್ತೆ? ಶೂದ್ರ ಏಕಲವ್ಯನ ಬೆರಳನ್ನು ಕತ್ತರಿಸಿಕೊಂಡಂಥ ದ್ರೋಣನ ಕೊರಳೇ ಹೊರಟೋಗುತ್ತೆ, ಬೆರಳಿಗೆ ಕೊರಳು. ಅದು ಇದೊಂದು ರೀತಿಯ ಬಹುದೊಡ್ಡ ತತ್ವವಾಗಿ, ನೀವು ಇನ್ನೊಬ್ಬರನ್ನು ಯಾಕ್ರೆಯ ಹಿಂಸೆ ಕೊಡ್ತೀರಿ, ನಿನ್ನ ಹಾಗೆ ಅವನು ಅಲ್ವಾ ಅನ್ನುವಂಥ ಒಂದು ವಿಚಾರ ಆ ನಾಟಕದಲ್ಲಿ ಕಂಡುಬರುತ್ತೆ. ಅವರ ಯಾವುದೇ ಕವಿತೆಗಳನ್ನ ತಗೊಳ್ಳಿ ಗೊತ್ತಾಗುತ್ತೆ, ಅವರು ಕಾರ್ಮಿಕರಿಗೆ ಒಂದು ಒಳ್ಳೆಯ ಸ್ಥಾನ ಕೊಟ್ಟರು, ಶ್ರೀಸಾಮಾನ್ಯನಿಗೆ ಭಗವತ್ ಮಾನ್ಯಂ ಅಂತ ಹೇಳಿದ್ರು. ಅಷ್ಟೇ ಅಲ್ಲ, ರೈತನನ್ನು ಯೋಗಿ ಅಂತ ಕರೆದ್ರು. ಉಳುವ ಯೋಗಿಯೇ ನೋಡಲ್ಲಿ ಆತನ ಮೇಲೆ ಒಂದು ಪದ್ಯವನ್ನೇ ಬರೆದ್ರು. ಆ ಥರದ ಯಾರು ಅಲಕ್ಷಿತ ವರ್ಗಗಳಿಗೆ ಸೇರಿದ್ರೋ, ಯಾರು ಶ್ರಮಿಕರಾಗಿದ್ದರೋ, ಶ್ರಮ ಪಟ್ಟು ಬದುಕನ್ನು ಕಟ್ಕೊಳ್ತಾ ಇದ್ರೋ ಅಂಥವರಿಗೆ ಬೇಕಾದಂಥ ಎಲ್ಲ ರೀತಿಯ ಹೊಸ ಆಲೋಚನೆಗಳನ್ನು ತುಂಬಿದಂಥವರು ಮಹಾಕವಿ ಕುವೆಂಪು. ಅವರ 120ನೇ ವರ್ಷದ ಈ ಹುಟ್ಟುಹಬ್ಬದ ಸಂದರ್ಭದಲ್ಲಿ ಅವರ ಚಿಂತನೆಗಳನ್ನು ನಾವು ಕಿಂಚಿತ್ತಾದರೂ ಅವರ ಕನ್ನಡ ಪ್ರೇಮ, ಅವರ ಭಾಷಾ ಪ್ರೇಮ, ಸಂಸ್ಕೃತಿ ಪ್ರೇಮ, ಮನುಷ್ಯ ಪ್ರೇಮ, ಇಂಥ ಮೌಲ್ಯಗಳನ್ನು ಅವರ ಉಪನ್ಯಾಸಗಳಲ್ಲಿ ಜನತಾ ಪ್ರಜ್ಞೆ ಮತ್ತು ವೈಚಾರಿಕತೆ ಅಂತ ಒಂದು ಉಪನ್ಯಾಸ ಇದೆ. ವಿಚಾರಕ್ರಾಂತಿಗೆ ಆಹ್ವಾನದಲ್ಲಿ ಎಷ್ಟು ಚೆನ್ನಾಗಿ ಹೇಳ್ತಾರೆ ಅಂತಂದರೆ, ನಾವು ಹೇಗೆ ಚುನಾವಣೆಗಳ ಕಡೆಗೆ ಹೋಗಬೇಕು ಅಂದರೆ ಈ ಧನಾಶ್ರಿತ ಚುನಾವಣೆಗಳಲ್ಲ, ಗುಣಾಶ್ರಿತ ಚುನಾವಣೆಗಳ ಕಡೆಗೆ ನಾವು ಹೋಗಬೇಕು. ಸದ್ಗುಣಿಗಳನ್ನು ಮತ ನೀಡಿ ಆಯ್ಕೆ ಮಾಡಬೇಕು. ಅವನು ಯಾರು ದುಡ್ಡು ಕೊಡ್ತಾನೆ ಅಂತ ಓಟ್ ಹಾಕೋದಲ್ಲ, ಅವನು ನಮ್ಮ ಜಾತಿಯವನು ಅಂತ ಓಟ್ ಹಾಕೋದಲ್ಲ, ನಮ್ಮ ಧರ್ಮದವನು ಅಂತ ಓಟ್ ಹಾಕೋದಲ್ಲ, ಅವನಲ್ಲಿ ಸದ್ಗುಣ ಇದೆಯಾ ಅಂಥವ್ನಿಗೆ ಓಟ್ ಹಾಕ್ರಪ್ಪ ಅಂತ ಹೇಳ್ತಾರೆ. ಈ ಥರದ ಒಂದು ಬಹುದೊಡ್ಡ ಬದಲಾವಣೆಗಳನ್ನು ಬಯಸಿದ್ದವರು ಮಹಾಕವಿ ಕುವೆಂಪು. ಅವರ ಬಯಕೆ ಏನಿತ್ತು ಅದನ್ನು ಬರೆದಿದ್ದಾರೆ. ಅದನ್ನು ನಾವು ಕನ್ನಡಿಗರು ಪ್ರತಿಯೊಂದು ಮನೆಗೂ ತಗೊಂಡೋಗ್ಬೇಕಾಗಿದೆ. ಆಗ ನಮ್ಮ ದೇಶದ ಪ್ರಜಾಪ್ರಭುತ್ವ ಉಳಿಯುತ್ತೆ, ಸಂವಿಧಾನ ಉಳಿಯುತ್ತೆ. ಪ್ರಜಾಪ್ರಭುತ್ವ, ಸಂವಿಧಾನ ಸಾಮಾನ್ಯವಾದ ವಿಷಯಗಳಲ್ಲ. ನಾವೇನಾದರೂ ಅದನ್ನು ಕಡೆಗಣಿಸಿದ್ದು ಅಂತಂದರೆ, ಹಿಂದೆ ನಮ್ಮ ತಾತ ಮುತ್ತಾತಿರು ಅನುಭವಿಸಿದ್ರಲ್ಲ ಯಾತನೆಗಳನ್ನು, ಅದೇ ಯಾತನೆ ಎಲ್ಲ ದಲಿತರಿಗೆ ತೊಂದರೆ ಆಗುತ್ತೆ, ಶೂದ್ರರಿಗೆ ತೊಂದರೆ ಆಗುತ್ತೆ, ಮುಖ್ಯವಾಗಿ ಎಲ್ಲ ಜಾತಿಯ ಮಹಿಳೆಯರಿಗೆ ತೊಂದರೆ ಆಗುತ್ತೆ. ಈ ತೊಂದರೆಗಳು ಸಂಭವಿಸದ ಹಾಗೆ ನಾವು ಎಚ್ಚರಿಕೆ ತಾಳಬೇಕು ಅಂದರೆ ಆ ಎಚ್ಚರಿಕೆಯ ಪ್ರಜ್ಞೆ ಕುವೆಂಪು ಅವರ ಕೃತಿಗಳಲ್ಲಿದೆ. ಅವರನ್ನು ಓದ್ಕೋಬೇಕು, ಅರ್ಥ ಮಾಡ್ಕೋಬೇಕು.